Guys, ಎಲ್ಲರಿಗೂ ನಮಸ್ಕಾರ. IPL ಒಂದು ಬೇಗ ಅಪ್ಡೇಟ್ ಬರ್ತಾ ಇದೆ. ಅದು ಏನಪ್ಪಾ ಅಂತಂದ್ರೆ, ಟೋಟಲ್ ಆಗಿ IPL ನಲ್ಲಿ ಬಂದ್ಬಿಟ್ಟು 1355 ಜನ IPL ಗೆ ತಮ್ಮ ಹೆಸರನ್ನ ನೋಂದಾಯಿಸಿಕೊಂಡಿದ್ದಾರೆ. ಆ್ಯಂಡ್ ಹಾಗೆ IPL ನಲ್ಲಿ ಬಂದ್ಬಿಟ್ಟು ಇವಾಗ ಒಂದು ಶಾರ್ಟ್ ಲಿಸ್ಟ್ ನಲ್ಲಿ ಮಾಡಿದ್ದಾರೆ. ಆ ಶಾರ್ಟ್ ಲಿಸ್ಟ್ ನಲ್ಲಿ ಬಂದ್ಬಿಟ್ಟು ಕೇವಲ 350 ಜನರನ್ನ ಮಾತ್ರ ಶಾರ್ಟ್ ಲಿಸ್ಟ್ ನಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಹಾಗೆ ಆಕ್ಷನ್ಗೆ ಇವ್ರ ಹೆಸರುಗಳು ಮಾತ್ರ ಇರುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ಇಂಡಿಯನ್ ಹಾಗೆ ಓವರ್ಸೀಸ್ನ ಪ್ಲೇಯರ್ಸ್ನು ಸೇರಿಸಿ ಜಸ್ಟ್ 350 ಪ್ಲೇಯರ್ಸ್ನ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಇದಾಯ್ತಪ್ಪ ಅಂತಂದ್ರೆ, ಇನ್ನೊಂದು 2 CR list ಅಂತ ರೆಡಿ ಆಗಿದೆ. ಆ 2 CR ನ ಲಿಸ್ಟ್ ನಲ್ಲಿ ಬಂದ್ಬಿಟ್ಟು ಬಿಗ್ ಸ್ಟಾರ್ಗಳಿದ್ದಾರೆ. ಆ್ಯಂಡ್ ಹಾಗೆ ಇವರು ಒನ್ ಆಫ್ the highest ಬಿಡ್ ಆಗುವಂತ ಪ್ಲೇಯರ್ಗಳಿದ್ದಾರೆ. ಒನ್ ಆಫ್ the ಈ IPL ನ ಆಕ್ಷನ್ ನ ಹೈಯೆಸ್ಟ್ ಬಿಡ್ಗೆ ಹೋಗ್ತಾ ಇರುವಂತ player ಬಂದ್ಬಿಟ್ಟು ಕ್ಯಾಮರಾನ್ ಗ್ರೀನ್ ಅವರು. ಕ್ಯಾಮರಾನ್ ಗ್ರೀನ್ ಅವ್ರನ್ನ ಮೇಲೆ ಬಂದ್ಬಿಟ್ಟು ಎಲ್ಲ ಟೀಮ್ಗಳ ಕಣ್ಣಿದೆ. ಸ್ಪೆಷಲ್ ಆಗಿ KKR ನ ಕಣ್ಣು ಇರೋದು ಮಾತ್ರ ಕ್ಯಾಮರಾನ್ ಗ್ರೀನ್ ಅವರ ಮೇಲೆ. ಆ್ಯಂಡ್ ಇವರು ಕೂಡ 2 CR ನ ಲಿಸ್ಟ್ ನಲ್ಲಿದ್ದಾರೆ. ಆ್ಯಂಡ್ ಇವರಾಯ್ತು ಅಂದ್ರೆ, ಇನ್ನು RCB release ಮಾಡಿರುವಂತಹ ಲಿಯಾಮ್ ಲಿವಿಂಗ್ಸ್ಟನ್ ಅವರು. ಲಿಯಾಮ್ ಲಿವಿಂಗ್ಸ್ಟನ್ ಅವರು ಕೂಡ ಈ ಸರಿಯ ಆಕ್ಷನ್ ನಲ್ಲಿ ಬಹು ಬೇಡಿಕೆ ಇದೆ. ಯಾಕಪ್ಪ ಅಂತಂದ್ರೆ, ಅವರು ರೀಸೆಂಟ್ ಆಗಿ ಆ ಥರ ಮ್ಯಾಚ್ನು ಕೂಡ ಆಡಿದ್ದಾರೆ. ಆ್ಯಂಡ್ ಇವರು ಬಂದ್ಬಿಟ್ಟು ಆಲ್ರೌಂಡರ್. ಆಲ್ರೌಂಡರ್ಗೆ ಬಹಳ ಬೇಡಿಕೆ ಇದೆ ಈ ಸರಿಯ IPL ನ ಆಕ್ಷನ್ ನಲ್ಲಿ. ಹಾಗೆ ಥರ್ಡ್ ಪ್ಲೇಸ್ ನಲ್ಲಿ ಬರ್ತಾರೆ LSG release ಮಾಡಿರುವಂತಹ ಡೇವಿಡ್ ಮಿಲ್ಲರ್ ಅವರು. ಇವರು ಕಿಲ್ಲರ್ ಮಿಲ್ಲರ್ ಎಂದೇ ಖ್ಯಾತಿಗಿರುವಂತಹ ಡೇವಿಡ್ ಮಿಲ್ಲರ್ ಅವರು ಕೂಡ ಈ ಸರಿ ಒನ್ ಆಫ್ the highest ಬಿಡ್ಗೆ ಹೋದ್ರು ಯಾವುದೇ ತರಹದ ಆಶ್ಚರ್ಯವನ್ನು ಪಡುವಂತಿಲ್ಲ. ಆ್ಯಂಡ್ ಹಾಗೆ ಇವರು ಆ ತರ ಗೇಮ್ನು ಕೂಡ ಆಡ್ತಾರೆ. ಆ್ಯಂಡ್ ಹಾಗೆ ಆ ತರ ಗೇಮ್ನ ಚೇಂಜರ್ ಕೂಡ ಮಾಡ್ತಾರೆ. ಫೋರ್ತ್ ಪ್ಲೇಸ್ ನಲ್ಲಿ ಬರ್ತಾರೆ ಆಸ್ಟ್ರೇಲಿಯನ್ ಆಲ್ರೌಂಡರ್ ಆಗಿರುವಂತಹ ಶೇನ್ ಅಬಾಟ್ ಅವರು. ಇವರು ಬಂದ್ಬಿಟ್ಟು ಫಾಸ್ಟ್ ಬೌಲಿಂಗ್ ಆ್ಯಂಡ್ ಹಾಗೆ ಬಿಗ್ ಹಿಟ್, ಅಂದ್ರೆ ಗ್ರೌಂಡ್ ಇಂದ ಆಚೆ ಆಚೆ ಹೊಡೆಯುವಂತ player Shane Abbott ಅವರಾಗಿದ್ದಾರೆ. ಇವರು ಬಂದ್ಬಿಟ್ಟು ಆಸ್ಟ್ರೇಲಿಯನ್ 2 CR ಲಿಸ್ಟ್ಗೆ ಬಂದ್ಬಿಟ್ಟು ಇವರು ಕೂಡ ತಮ್ಮ ಪ್ರೈಸ್ ಅನ್ನು ಕೂಡ ಅನೌನ್ಸ್ ಕೂಡ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇವರು ಬಂದ್ಬಿಟ್ಟು ಒನ್ ಆಫ್ the highest ಬಿಡ್ಗೆ ಹೋಗೋ ಚಾನ್ಸಸ್ ಕೂಡ ಇದೆ ಈ ಸರಿಯ IPL ನಲ್ಲಿ ಬಂದ್ಬಿಟ್ಟು. ಇನ್ನು ಇವರಾಯ್ತಂದ್ರೆ, ಇನ್ನು ಆಸ್ಟ್ರೇಲಿಯನ್ player ಆಗಿರುವಂಥ ಆಶ್ಟನ್ ಅಗರ್ ಅವರು ಕೂಡ ಈ ಸರಿಯ ಆಕ್ಷನ್ನ 2 CR ಲಿಸ್ಟ್ನಲ್ಲಿ ಇವರು ಕೂಡ ಇದ್ದಾರೆ. ಇವರು ಕೂಡ ಆಲ್ರೌಂಡರ್, ಆದರೆ ಇವರು ಸ್ಪಿನ್ ಬೌಲಿಂಗ್ ಆಲ್ರೌಂಡರ್ ಆಗಿದ್ದಾರೆ. ಇನ್ನು ಆಸ್ಟ್ರೇಲಿಯನ್ ಕ್ಯಾಪ್ಟನ್ ಆಗಿರುವಂತಹ ಸ್ಟೀವ್ ಸ್ಮಿತ್ ಅವರು ಕೂಡ ಈ ಸರಿಯ IPLಗೆ ಬಂದ್ಬಿಟ್ಟು ತಮ್ಮ ಹೆಸರನ್ನು ಕೂಡ ನೋಂದಾಯಿಸಿಕೊಂಡಿದ್ದಾರೆ. ಆ್ಯಂಡ್ ಹಾಗೆ ಇವರು ಕೂಡ 2 CRನ ಲಿಸ್ಟಿನಲ್ಲಿದ್ದಾರೆ. ಆ್ಯಂಡ್ ಇವರು ಬಂದ್ಬಿಟ್ಟು ಲಾಸ್ಟ್ ಇಯರ್ ಅನ್ಸೋಲ್ಡ್ ಆಗಿದ್ರು. ಆ್ಯಂಡ್ ಈ ಇಯರ್ ಬಂದ್ಬಿಟ್ಟು ಇವರು ಸೋಲ್ಡ್ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಯಾಕಪ್ಪ ಅಂತಂದರೆ, ರೀಸೆಂಟಾಗಿ ಇವರು ಕೂಡ ಅದೇ ಥರದ ಮ್ಯಾಚ್ ಆಡ್ಕೊಂಡ್ ಬರ್ತಾ ಇದ್ದಾರೆ. ಆ್ಯಂಡ್ ಇವರು ಫಾರ್ಮಲ್ಲಿ ಇವರು ಕೂಡ ಇದ್ದಾರೆ. ಹಾಗಾಗಿ ಈ ಸರಿ ಬಂದ್ಬಿಟ್ಟು ಆಕ್ಷನಲ್ಲಿ ಇವರು ಸೋಲ್ಡ್ ಆಗ್ತಾರಾ, ಅನ್ಸೋಲ್ಡ್ ಆಗ್ತಾರಾ ಅಂತೇಳಿ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ತಿಳಿಸಿ. ಆ್ಯಂಡ್ ಹಾಗೆ ಇಂಡಿಯನ್ player ಕೂಡ ಇದ್ದಾರೆ. ಅದು ಬಂದ್ಬಿಟ್ಟು ವೆಂಕಟೇಶ್ ಅಯ್ಯರ್. ಆ್ಯಂಡ್ ಹಾಗೆ ರವಿ ಬಿಷ್ಣೋಯಿ ಅವರು ಬಂದ್ಬಿಟ್ಟು ತಮ್ಮ ಬೇಸ್ ಪ್ರೈಸನ್ನು 2 CRಗೆ ಬಂದ್ಬಿಟ್ಟು ಅವರು ಕೂಡ ಅನೌನ್ಸ್ ಕೂಡ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಹಾಗೆ ಇವರು ಬಂದ್ಬಿಟ್ಟು ಇಂಡಿಯನ್ ಕ್ಯಾಪ್ಡ್ player ಇರೋದು ಇವರಿಬ್ಬರೇ ಮಾತ್ರ. ಉಳ್ಕಿದ player ಎಲ್ಲ ಅನ್ಕ್ಯಾಪ್ಡ್ player ಇದ್ದಾರೆ. ಹಾಗಾಗಿ ಈ ಸರಿ IPL ಅಲ್ಲಿ ಬಂದ್ಬಿಟ್ಟು ವೆಂಕಟೇಶ್ ಅಯ್ಯರ್ ಆ್ಯಂಡ್ ಹಾಗೆ ರವಿ ಬಿಷ್ಣೋಯಿ ಅವರಿಗೆ ಕೂಡ ಬಹು ಬೇಡಿಕೆ ಇದೆ. ಆ್ಯಂಡ್ ಇವರು ಕೂಡ ಹೈ ಅಮೌಂಟ್ನ ಪಡೆದುಕೊಳ್ಳುವಂಥ ಸಾಧ್ಯತೆ ಕೂಡ ತುಂಬಾ ಜಾಸ್ತಿ ಇದೆ. ಇವರಷ್ಟೇ ಅಲ್ಲ ಗಾಯ್ಸ್, ಇನ್ನು ತುಂಬ ಹಲವಾರು ಪ್ಲೇಯರ್ಗಳು 2 CRನ ಲಿಸ್ಟ್ ನೀಡಿದ್ದಾರೆ. ಆ್ಯಂಡ್ ಹಾಗೆ ನಾನು ಹೇಳ್ತಾ ಇರೋದು ಬಂದ್ಬಿಟ್ಟು ಮೇನ್ ಆಕ್ಷನ್ನ ಅಟ್ರಾಕ್ಟಿವ್ player ಆಗಿರುವಂಥ ಪ್ಲೇಯರ್ನ ಮಾತ್ರ ಹೇಳ್ತಾ ಇರೋದು. ಆ್ಯಂಡ್ ಹಾಗೆ ಇದೇ ಥರದ ಅಪ್ಡೇಟ್ಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.